Hi, hello, welcome back to Shreesha Family YouTube channel. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ಮಲ್ಲ ದುರ್ಗಾ ಪರಮೇಶ್ವರಿ ಟೆಂಪಲ್. ಅಲ್ಲಿ ನೈಟ್ ನಮಗೆ ಸತ್ಯನಾರಾಯಣ ಪೂಜೆ ಉಂಟು. ಹಾಗಾಗಿ ಅಕ್ಕನವರು ಸಹ ಬರ್ತೇನೆ ಹೇಳಿದ್ದಾರೆ. ಹಾಗೆ ನಾವು ಸಹ ಹೋಗ್ತಾ ಇದ್ದೇವೆ. ಇವತ್ತು ಪೂಜೆ ಉಂಟು ನಮ್ಮ ಲೆಕ್ಕದ್ದು ಸಹ. ಸೊ ನಾವು ದೇವಸ್ಥಾನಕ್ಕೆ ಹೋಗುವಾಗ ಮನೆಯಲ್ಲಿ ಆದಂತ ಮಲ್ಲಿಗೆ ಅಲ್ವಾ, ಇದನ್ನ ಕೊಯ್ದು ದೇವರಿಗೆ ಕೊಡುವ ಅಂತ ಹೇಳಿ ಕಟ್ಟುತ್ತಾ ಇದ್ದೇನೆ ನಾನು. ಇದಕ್ಕೊಂದು ಭಾಗ್ಯ ಬೇಕಲ್ವಾ? ಅಂದ್ರೆ ನಮ್ಮ ಮನೆಯಲ್ಲಾದ ಮಲ್ಲಿಗೆ ಹೂವನ್ನ ಈ ತರ ಕಟ್ಟಿ ಒಂದು ದೇವಸ್ಥಾನಕ್ಕೆ ಕೊಟ್ರೆ ಮಲ್ಲಿಗೆ ಹೂವನ್ನು ಅವರು ಒಂದು ಸೈಡ್ ಆಗಿ ಇಡುವುದಿಲ್ಲ, ಅವರು ದೇವರ ಮೇನ್ ಪೂಜೆಗೋಸ್ಕರನೇ ಇದನ್ನ ತಗೊಳ್ತಾರೆ. ತುಂಬಾ ಖುಷಿ ಆಗ್ತದೆ. ನಾವು ಕಷ್ಟಪಟ್ಟು ಮಾಡಿದಂತ ಮಲ್ಲಿಗೆ ಗಿಡದ ಒಂದು ಹೂವನ್ನ ನಾವು ತೆಗೆದು ದೇವರಿಗೆ ಅರ್ಪಿಸ್ತೇವೆ ಅಂತ ಹೇಳಿದ್ರೆ ಅದೊಂದು ಒಳ್ಳೆಯ ವಿಚಾರ. ಸೊ ಹಾಗಾಗಿ ಟೈಮ್ ಸಹ ಆಯ್ತು, ಲೇಟ್ ಆಯ್ತು. ನಾವು ಬಸ್ಸಲ್ಲಿ ಹೋಗುದು ಅಂದ್ರೆ ಅವರಿಗೆ ಟೈಮ್ ಇಲ್ಲ, ಅವರಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಅಂತ ಹೇಳಿದ್ರು. ಸೊ ಹಾಗಾಗಿ ಅವರು ಸಂಜೆ ಬರ್ತೇನೆ ಹೇಳಿದ್ರು. ನಮಗೆ ಅಂದ್ರೆ ಅಲ್ಲಿ 6 ಗಂಟೆ ಆಗುವಾಗ ದೇವಸ್ಥಾನಕ್ಕೆ ತಲುಪಬೇಕು, ಪೂಜೆ ಮಾಡಿಸುವವರದ್ದು ಬೇಗ ರಿಸಿಪ್ಟ್ ಎಲ್ಲ ತಗೊಳ್ಬೇಕು. ಹಾಗಾಗಿ ಸ್ವಲ್ಪ ಬೇಗ ಹೋಗ್ಬೇಕಾಗ್ತದೆ. ಅಕ್ಕನವರೆಲ್ಲ ಅಲ್ಲಿಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಾವು ಹೊರಟು ನಿಂತದ್ದು. ಅದರೊಳಗೆ ಸ್ವಲ್ಪ ಮಲ್ಲಿಗೆ ಆಗ ಕಟ್ಟಿದ್ದೆ ನಾನು, ಇನ್ನು ಸ್ವಲ್ಪ ಅದರಲ್ಲಿ ಬಾಕಿ ಇತ್ತು, ಅದನ್ನೊಂದು ಕಟ್ಟಿ ರೆಡಿ ಮಾಡುವ ಅಂತೇಳಿ ಕಟ್ತಾ ಇದ್ದೇನೆ. ಟೈಮ್ ಸಹ ಆಯ್ತು. ನಮಗೊಂದು 20 ಮಿನಿಟ್ಸ್ನ ತನಕ ನಡೀಲಿಕ್ಕುಂಟು ಬಸ್ ಸ್ಟಾಪಿಗೆ. ಬಸ್ ಬರ್ಲಿಕ್ಕೆ ಅಂದ್ರೆ ಬಸ್ ಸ್ಟಾಪ್ ಉಂಟಲ್ಲ, ಅದಕ್ಕೊಂದು 20 ಮಿನಿಟ್ಸ್ ನಮಗೆ ನಡೀಲಿಕ್ಕೆ ಉಂಟು. ಹಾಗಾಗಿ ಸ್ವಲ್ಪ ಸ್ಪೀಡಾಗಿ ಕಟ್ತಿದ್ದೇನೆ. 2 ಗಂಟೆಗೆ ಬಸ್ ಅಂತ ಹೇಳಿದ್ರು, ಆಗ 1:40ಕ್ಕಾದ್ರೂ ಹೊರಡಬೇಕು. ಮಕ್ಕಳೆಲ್ಲ ಇರುವಾಗ ಸ್ವಲ್ಪ ಕಷ್ಟ ಆಗ್ತದೆ, ಅಂದ್ರೆ ಅವರನ್ನ ಹಿಡ್ಕೊಂಡು ಹೋಗ್ಬೇಕು. ಒಬ್ಬೊಬ್ಬರು ಸಿಂಗಲ್ ಆಗಿ ಹೋಗ್ತಿದ್ರೆ 10 ನಿಮಿಷದ ದಾರಿ ಇರುದು, ಮಗುವೆಲ್ಲ ಇರುವ ಕಾರಣ ಒಂದು 20 ನಿಮಿಷ ಬೇಕಾಗ್ತದೆ. ಹಾಗಾಗಿ ನಾವು ಅದರ ಒಂದು ಪ್ರಿಪರೇಷನ್ ಇದ್ದೇವೆ. ಏನೇ ಆಗಲಿ ತುಂಬಾ ಖುಷಿ ಆಗ್ತಾ ಉಂಟು ನನಗೆ. ಯಾಕೆಂತ ಹೇಳಿದ್ರೆ ಮಲ್ಲಿಗೆ ಹೂವನ್ನು ನಾನು ದೇವರ ಪಾದಕ್ಕೆ ಅರ್ಪಿಸ್ಲಿಕ್ಕೋಸ್ಕರ ಇದನ್ನು ನಾನು ಕಟ್ಟಿ ತಕೊಂಡು ಹೋಗ್ತೇನೆ. ಅದರಲ್ಲಿ ಒಂದು ಖುಷಿ ಬೇರೆನೇ ಇದೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋವನ್ನು ಮಾಡಿದ್ದು. ಯಾಕೆಂತ ಹೇಳಿದ್ರೆ ಮಲ್ಲಿಗೆ ಅಂತ ಹೇಳುವಾಗ ಅದೊಂದು ನನ್ನ ವಿಡಿಯೋನೇ, ನನ್ನ ಯೂಟ್ಯೂಬ್ ಚಾನೆಲ್ನ ಮೇನ್ ಕಂಟೆಂಟ್ ಅಂತ ಹೇಳಿದ್ರೇನೆ ಮಲ್ಲಿಗೆ ಹೂವು. ಸೊ ಹಾಗಾಗಿ ಇದನ್ನೊಂದು ತಕೊಂಡು ಹೋಗೋದು ತುಂಬಾ ಖುಷಿ ಆಯ್ತು, ಮನಸ್ಸಿಗಂತೂ ತುಂಬಾನೇ ಹ್ಯಾಪಿ ಅನ್ನಿಸ್ತದೆ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಿದ್ದೇನೆ. ಎನಿವೆ, ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವಿಡಿಯೋಸನ್ನು ಇಷ್ಟಪಡುವವರು ಎಲ್ಲರಿಗೂ ಸಹ ನಾನು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಇದು ಮಲ್ಲ ಟೆಂಪಲ್, ದುರ್ಗಾ ಪರಮೇಶ್ವರಿ ಅಮ್ಮನವರದ್ದು ಹಾಗೂ ಸತ್ಯನಾರಾಯಣ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ ತನಕ ಬಾಯ್.